ಸ್ವಾಮಿ ಗಣೇಶ, ಇವತ್ತಿನ ಕೆಲಸ ಎಲ್ಲ ಸಕ್ಸಸ್ ಆಗಂಗೆ ಮಾಡಪ್ಪ. ಅದಕ್ಕೋಸ್ಕರನೇ ಸ್ಪೆಷಲ್ ಆಗಿ ಎಕ್ಸ್ಟ್ರಾ ಹೂ ಬೇರೆ ಮುಡಿಸಿದ್ದೀನಿ. ಇವತ್ತಿನ ಕೆಲಸ ಆಯಿತು ಅಂದರೆ ನನಗೂ ಒಳ್ಳೆಯದು, ನಿನಗೂ ಒಳ್ಳೆಯದು,
ಭಕ್ತ, ಒಂದು ವೇಳೆ ಕೆಲಸ ಸಕ್ಸಸ್ ಆಗಿಲ್ಲ ಅಂದ್ರೆ
ನಿನಗೆ ಮಾತ್ರ ಒಳ್ಳೆಯದು. ಹಾಯ್ ಫ್ರೆಂಡ್ಸ್, ಪೂಜೆ ಯಾಕೆ ಮಾಡ್ದೆ ಅಂತ ಕನ್ಫ್ಯೂಷನಲ್ಲಿದ್ದೀರಾ? ವಿಷಯ ತುಂಬ ಸಿಂಪಲ್ಲು. ನನ್ನ ಗೆಳೆಯ ಅಂಜನ್ ಪಕ್ಕದ ಬೀದಿಲಿರೋ ಅಮೃತನ ತುಂಬ ಇಷ್ಟಪಡ್ತಿದ್ದಾನೆ. ಹೋಗಿ propose ಮಾಡೋ ಅಂತ ಎಷ್ಟೋ ಸತಿ ಇವನಿಗೆ ಹೇಳಿದ್ದೀನಿ, ಆದರೆ ಇವನಿಗೆ ತುಂಬ ಭಯ. ಅದಕ್ಕೆ ಒಂದು ನಿರ್ಧಾರ ಮಾಡಿದ್ದೀನಿ, ಹೇಗಾದ್ರೂ ಮಾಡಿ ಇವತ್ತು propose ಮಾಡಿಸ್ಲೇಬೇಕು ಅಂತ. ಇಬ್ಬರನ್ನೂ ಬರಕೇಳಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಒಳ್ಳೇದಾಗಲಿ ಅಂತ ಪೂಜೆ ಅಂತೂ ಮಾಡಿದ್ದೀನಿ, ಉಳಿದಿದ್ದು ಆ ದೇವ್ರಿಗೆ ಬಿಟ್ಟಿದ್ದು. ಇವನ್ love ಸಕ್ಸಸ್ ಆಗಲಿ ಅಂತ ಒಂದು ಗುಡ್ ಲಕ್ ಹೇಳ್ಬಿಡೋಣ. Good luck Anjan. ಇವತ್ತು ನೀನು ಅಮೃತಂಗೆ propose ಮಾಡಲೇಬೇಕಣೋ. ಅವಳಿಗೆ ಫೋನ್ ಮಾಡಿದ್ದೀನಿ, ಮೋಸ್ಟ್ಲಿ ಇನ್ನೇನು ಬಂದ್ಬಿಡ್ತಾಳೆ ಅನ್ಸುತ್ತೆ.
ಹಾ,
ನಿನ್ನ love ಸಕ್ಸಸ್ ಆಗಲಿ ಅಂತ ಯಾವತ್ತು ಮಾಡಿದಿರೋ ಪೂಜೆ ಮಾಡಿದ್ದೀನಿ ಕಣೋ. ತಗೋ ಕಾಯಿ,
ಇಡೀ ತೆಂಗಿನಕಾಯ ಹೆಂಗೋ ತಿನ್ನೋದು?
ಇದು ತಿನ್ನಕ್ಕಲ್ಲ ಕಣೋ. ನಿನ್ನ love ಸಕ್ಸಸ್ ಆದರೆ ನಿನ್ನ ಕೈಯಿಂದಲೇ ಈ ಕಾಯಿ ಓಡಿಸ್ತೀನಿ ಅಂತಬಿಟ್ಟು ಆ ಗಣೇಶಣ್ಣಗೆ ಹರಕೆ ಮಾಡ್ಕೊಂಡಿದ್ದೀನಿ ಕಣೋ.
ಕೈಯೆಲ್ಲ ಹೆಂಗೊಡಿಲೋ ಕೈಲಿ?
ನಿನ್ನ ತಲೆ
ತಲೆಲ್ಲ
love, ಅವಳು ಬಂದ್ಲು ಅನ್ಸುತ್ತೆ. ಗೆಜ್ಜೆ ಸೌಂಡ್ ಕೇಳಿಸ್ತಿದೆ, ಕಾಯಿ ಸಿಗಿಡು.
ಕಾಯಿನೂ ಹೋಯ್ತು, ನಾಯಿನೂ ಹೋಯ್ತು.
ಹಾಯ್.
ಹಾಯ್.
ಏನೋ ಬರಕ್ ಹೇಳ್ದೆ?
ಇವನು ನಿನ್ನ ಹತ್ರ ಏನೋ ಮಾತಾಡಬೇಕು ಅಂದ, ಅದಕ್ಕೆ ಬರಕ್ಕೆ ಹೇಳ್ದೆ.
ನನ್ನ ಹತ್ರನ? ಏನ್ ವಿಷಯ?
ಒಂದು ನಿಮಿಷ ಅಲ್ಲಿರು, ಇವನೇ ಹೇಳ್ತಾನೆ. love, ತಲೆ ಎತ್ತು, ಹೋಗೋ propose ಮಾಡೋ.
ನಾನಾ? ನೀನೇ ಹೇಳ್ಬಿಡು.
ನಾನಾ? ಲೈ, ನಂಗೆ ಮದುವೆ ಆಗಿದೆಯೋ?
ಹಂಗಲ್ಲ ಕಣೋ, ನಾನು ಅವಳನ್ನ love ಮಾಡ್ತಾ ಇದ್ದೀನಿ ಅಂತ ನೀನು ಹೇಳೋ.
ಯಾಕೆ ನೀನು ಹೇಳಿದ್ರೆ ಆಗಲ್ವಾ?
ನಂಗೆ ಭಯ ಕಣೋ.
ಲೈ, ಭಯಗೆ ಎಲ್ಲ ಸೈಗಿಡೋ. ಲವ್ವನ್ನ ಇನ್ನೊಬ್ರ ಹತ್ರ ಎಲ್ಲ ಹೇಳ್ಸ್ಬಾರ್ದು ಕಣೋ. ಯಾರು love ಮಾಡ್ತಾರೋ ಅವರೇ ಹೇಳಬೇಕು, ಆವಾಗಲೇ ಅದಕ್ಕೊಂದು ಮಜಾ ಕಣೋ.
ಅವಳು ಇಷ್ಟ ಇಲ್ಲ ಅಂತ ಹೇಳಿದ್ರೆ?
ಇಷ್ಟ ಆಗಬೇಕು, ಹಂಗೆ propose ಮಾಡು. ತಗೋ, ಹೋಗಿ ಕೊಡು.
ರೋಸಾ ನಾನ್ ಕೈಲಾಗಲ್ಲ.
ಏ ಹೋಗಲೇ.
ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಗದೆಯ ಕುಗ್ಗದೆಯ ಹಿಗ್ಗಿ ನಡೆ ಮುಂದೆ.
ಏನ್ ವಿಷಯ? ಏನ್ ಮಾತಾಡ್ಬೇಕಿತ್ತು?
ಅದು ಅದು
ಏನ್ ಹೇಳು, ಪರವಾಗಿಲ್ಲ.
ಅದು
ಬೇಗ ಹೇಳಲೇ ಗುಬಾಲ್.
ಜಾಸ್ತಿ ಕುಯ್ಬೇಡ ತಂದೆ, ನನಗೆ ತಡೆಯಕ್ಕಾಗ್ತಿಲ್ಲ, ಬೇಗ ಹೇಳ್ಬಿಡು. Ready, one two three start.
ನಮ್ಮ ದೇಶ ಭಾರತ, ನಮ್ಮ ರಾಜ್ಯ ಕರ್ನಾಟಕ,
ಹಾ
ನೀನು ಟೆನ್ಷನ್ ಆಗ್ಬೇಡಮ್ಮ, ನನ್ನ ಮಗ ಡೀಟೇಲ್ಸ್ ಹೇಳ್ತಿದ್ದಾನೆ, ತಿಳ್ಕೊ. ಹಾ, ನೆಕ್ಸ್ಟ್.
ನಮ್ಮ ಜಿಲ್ಲೆ ಚಿಕ್ಕಮಗಳೂರು,
ಸೂಪರು. ಹಾ, ಉಳ್ಕೊಂಡಿರೋದು ಹೇಳ್ಬಿಡಪ್ಪ.
ನಮ್ಮೂರು ಪೆದ್ರಳ್ಳಿ.
ಸರಿ, ಇದೆಲ್ಲ ನನ್ಗ್ಯಾಕೆ ಹೇಳ್ತಿದ್ಯಾ?
ಇದೆಲ್ಲ ನಿಂಗೆ ಗೊತ್ತಿರಲಿ ಅಂತ.
ಹೌದೌದು, ಎಲ್ರೂ ಕಲ್ತ್ಕೊಳ್ಳಿ.
ಲೋ ಮೂರ್ಖರಾಯ, ಹೇಳ್ತೀಯೋ ಇಲ್ಲ ಇವಾಗ?
I I I love you, I love you sister.
ಅಯ್ಯೋ
Oh, thank you brother. ಏನು ರೆಡ್ ರೋಸ್ ಕೊಡ್ತಾ ಇದೀಯಾ? ರೆಡ್ ರೋಸ್ ಕೊಡೋದು ಲವ್ವರ್ಗೆ, ತಂಗಿಗಲ್ಲ ಕಣೋ. ಸರಿ, ಸದ್ಯಕ್ಕೆ ಈ ರೋಸ್ನ ನಿನ್ ಕಿವಿಲಿಟ್ಕೋ. ನಿಂಗ್ ಲವರ್ ಸಿಕ್ಕಿದ್ಮೇಲೆ ಅವಳಿಗೆ ಕೊಡು. ಬಾಯ್ ಅಣ್ಣ. ಬಾಯ್ ಕಣೋ.
ಬಾಯ್.
ಯಾರೋ ಯಾರೋ ಗೀಚಿ ಹೋದ ಹಾಳು ಹಣೆಯ ಬರಹ.
propose ಮಾಡಂತ ಕಳಿಸಿದ್ರೆ ಅದೇನೋ ನಮ್ಮ ದೇಶ ಭಾರತ ಅಂತೆ, I love you sister ಅಂತೆ.
ಏನು ಮಾಡೋದಲ್ಲೋ, ಅವಳು ನೋಡಿದ ತಕ್ಷಣ ಮೀಟ್ರ್ ಆಫ್ ಗೊತ್ತಾ?
ಒಂದು ಕ್ವಾರ್ಟರ್ ಹಾಕ್ಸಿದ್ರೆ ಎಲ್ಲ ಸರಿಯಾಗಿರೋದು.
ಅಯ್ಯೋ ಕ್ವಾಡ್ರ. ಮದ್ಯಪಾನ ಧೂಮಪಾನಕ್ಕೆ ಹಾನಿಕರ.
ಲೇ, ಅದು ಧೂಮಪಾನ ಅಲ್ಲ, ಆರೋಗ್ಯಕ್ಕೆ ಹಾನಿಕರ.
ಸಾರಿ ಕಣೋ, ಸ್ಮಾಲ್ ಮಿಸ್ಟೇಕು.
ಸ್ಮಾಲ್ ಮಿಸ್ಟೇಕ್ ಅಂತೆ, ಫುಲ್ಲು ಮಿಸ್ಟೇಕೆ.
ಹೋಗ್ಲಿ ಬಿಡಪ್ಪ, ಈ ಅಡ್ವರ್ಟ್ ರಾಯನ್ ಸಾವಾಸ ಜೀವನವೆಲ್ಲ ಪ್ರಯಾಸ.
ಈಗೇನು ಮಾಡಲಿ? ಆ ಚಿಪ್ಪ.
ಹ್ಞೂ, ಚಿಪ್ಪೆ ಕಾಯಿ ಸ್ಟಾರ್ಟ್ ಮಾಡಿದ್ವಿ, ಚಿಪ್ಪಲ್ಲಿ ಎಂಡಾಯ್ತು.
ಹಾ.
ಹ್ಞೂ.